ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ನಾನಿವತ್ತು ರುಚಿಕರವಾದಂಥ ಬಾಳೆಹಣ್ಣಿನ ಎರಡು ಡಿಶನ್ನು ಇಲ್ಲಿ ಮಾಡಿ ತೋರಿಸ್ತಿದ್ದೀನಿ, ಸ್ವೀಟ್ಸನ್ನು. ಬರೀ ನಾನು ಯಾವ ರೀತಿ ಮಾಡಿದೆ, ಹಾಗೆ ಏನೆಲ್ಲ ತೊಗೊಂಡಿದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಂದು ಹೇಳ್ತೀನಿ. ಇಲ್ಲಿ ನೋಡ್ರಿ, ನಾನು ಒಣ ಕೊಬ್ಬರಿನ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಮೇಲಿನೆಲ್ಲ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಬೇಕಾಗತ್ತೆ. ಅಕಸ್ಮಾತ್ ಇಲ್ಲ ಅಂದವರು ಇದ್ದವರು ಯೂಸ್ ಮಾಡ್ಬೋದು, ಇಲ್ಲ ಅಂದವರು ಈ ರೀತಿ ಸಿಪ್ಪೆ ತೆಗೆದು ಕೂಡ ನೀವು ಮಾಡ್ಕೋಬೋದು. ಇಲ್ಲ ಅಂದ್ರೆ ಹಾಗೇನೂ ನೀವು ಒಣ ಕೊಬ್ಬರಿನ ನೀವು ಪೌಡ್ರ್ ಮಾಡಿಕೊಂಡು ಇದನ್ನ ಯೂಸ್ ಮಾಡ್ಕೋಬೋದು. ನೋಡ್ರಿ, ನಾನೆಲ್ಲ ಸಿಪ್ಪೆ ತೆಗೆದು ಮೇಲಿಂದು ಈ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದು ನೋಡ್ರಿ ಎಷ್ಟು ಚೆನ್ನಾಗೈತೆ ಅಂದ್ರೆ ನಾವು ಮಾರ್ಕೆಟಿಂದ ತಂದ ಹಾಗೇನೆ ಇದು ಡೆಸಿಕೇಟೆಡ್ ಪೌಡ್ರು ರೆಡಿ ಆಗೈತೆ ನಮ್ಮ ಮನ್ಯಾಗ. ಈಗ ನಾನೇನು ಮಾಡ್ತೀನಿ ಅಂದ್ರೆ ಒಂದು ಇಲ್ಲಿ ಬಾಳೆಹಣ್ಣನ್ನು ತೊಗೊತೀನಿ. ನಾನು ಒಂದು 4 ಬಾಳೆಹಣ್ಣಿನ ಸ್ವೀಟನ್ನು ನಾನು ಇದು ಮಾಡ್ತಿದ್ದೀನಿ. ಇಲ್ಲಿ ನೋಡ್ರಿ, ಮೇಲೆ ಹಣ್ಣು ಕಪ್ಪಾಗಿರ್ತಾವೆ, ಆ ಕಡೆ ಚೆಲ್ಲಕ್ಕೂ ಮನಸ್ಸಾಗಲ್ಲ, ತಿನ್ನೋಕ್ಕೂ ಮನಸ್ಸಾಗಲ್ಲ. ಆವಾಗ ನಾವೇನು ಮಾಡಬೇಕು ಅಂದರೆ, ಈಗ ನೋಡ್ರಿ ಮೇಲೆ ಒಂದು ಸ್ವಲ್ಪ ಕಪ್ಪಾಗಿರ್ತಾವು, ಆದರೆ ಒಳಗೆ ಒಂದು ಚೂರು ಒಂದು ಕಪ್ಪು ಕಲೆನೂ ಇರಲ್ಲ, ಅಷ್ಟು ಚೆನ್ನಾಗಿರ್ತಾವೆ ಹಣ್ಣು. ಹಾಗಾಗಿ ನಾನೇನು ಮಾಡಿದೆ, ನಾನಷ್ಟು ಒಂದು 4 ಬಾಳೆಹಣ್ಣನ್ನು ಸಿಪ್ಪೆ ಸುಲಿದು ಇದಕ್ಕೆ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನ ಮ್ಯಾಶ್ ಮಾಡ್ಕೊತೀನಿ ಫ್ರೆಂಡ್ಸ್. ಇದು ಒಂದು ಇದರಲ್ಲಿ ಹಣ್ಣಿನ ಪೀಸ್ಗಳು ಸಿಗಬಾರ್ದು ನಮ್ಗೆ. ಆ ರೀತಿ ನಾನಿಲ್ಲಿ ಮ್ಯಾಶರ್ ತೊಗೊಂಡು ನಾನು ಚೆನ್ನಾಗಿ ಇದನ್ನ ಮ್ಯಾಶ್ ಮಾಡ್ಕೊತೀನಿ. ಸ್ಪೂನಲ್ಲಿ ಮಾಡೋಕ್ಕೆ ಹೋದೆ ಬರಲಿಲ್ಲ, ಹಾಗಾಗಿ ಮ್ಯಾಶ್ ಮಾಡ್ಕೊತೀನಿ ಚೆನ್ನಾಗಿ. ಮ್ಯಾಶರ್ ಇರಲಿಲ್ಲ ಅಂದರೆ ಸ್ಪೂನಲ್ಲೇ ಏನಾದರೂ ಮಾಡಿ ಮಾಡಬೇಕಿತ್ತು. ಮ್ಯಾಶರ್ ತೊಗೊಂಬಂದಿದ್ದೀನಿ ಮೊನ್ನೆ ಹೊಸದು, ಅದರಿಂದ ಮ್ಯಾಶ್ ಮಾಡ್ತಿದ್ದೀನಿ. ನೋಡಿರಿ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಇಲ್ಲಿ ನಾನು ಬಾಣಲೆ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ದಪ್ಪ ತಳದ ಬಾಣಲೆನೇ ನಾನು ತೊಗೊಂಡಿದ್ದೀನಿ ಇಲ್ಲಿ. ಇದಕ್ಕೆ 1 ಕಪ್ ಆಗುವಷ್ಟು ನಾನು ಡೆಸಿಕೇಟೆಡ್ ಪೌಡ್ರು, ಒಣ ಕೊಬ್ಬರಿ ತುರಿನ ನಾನಿಲ್ಲಿ, ತುರಿ ಅಲ್ಲ ಸಾರಿ, ಪೌಡ್ರನ್ನ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊತೀನಿ. ಇದನ್ನ ಪೂರ್ತಿಯಾಗಿ ನಾನೇನಿಲ್ಲಿ ಹುರ್ಕೊಳಂಗಿಲ್ಲ, ತುಪ್ಪನೂ ಹಾಕಂಗಿಲ್ಲ, ಏನೂ ಇಲ್ಲ. ಏನು ಹಾಕದೇನೆ ನಾನು ಚೆನ್ನಾಗಿ ಒಂದು ಸ್ವಲ್ಪ ಹುರ್ಕೊತೀನಿ. ಸ್ವಲ್ಪ ಬೆಚ್ಚಗಾದರೆ ಸಾಕು ನಮಗಷ್ಟೇ. ಪೂರ್ತಿಯಾಗೇನು ಇದು ಪೂರ್ತಿಯಾಗಿ ನಾವಿನ್ನು ಕೆಂಪಗಾಗಿ ಅಷ್ಟು ಮಟನೂ ಹುರಿಯೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬೆಚ್ಚಗಾದರೆ ಸಾಕು. ಈ ರೀತಿ ಆದಾಗ ನಾನೇನು ಮಾಡ್ತೀನಿ, ಮ್ಯಾಶ್ ಮಾಡ್ಕೊಂಡಿರುವಂಥ ಬಾಳೆಹಣ್ಣನ್ನು ನಾನು ಇದಕ್ಕೆ ಹಾಕ್ತೀನಿ. ನೋಡ್ರಿ, ಪೂರ್ತಿಯಾಗಿ ಮ್ಯಾಶ್ 4 ಹಣ್ಣಿದಾವೆ ಫ್ರೆಂಡ್ಸ್. 4 ಹಣ್ಣಿಗೆ 1 ಬಟ್ಲಷ್ಟು ನಾನಿಲ್ಲಿ ಕೊಬ್ಬರಿ ಪುಡಿನ ತೊಗೊಂಡಿದ್ದೀನಿ, ಒಣ ಕೊಬ್ಬರಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಪೂರ್ತಿಯಾಗಿ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊತೀನಿ. ಈ ಬಾಳೆಹಣ್ಣು ಹಾಗೆ ಕೊಬ್ಬರಿ ಮಿಕ್ಸ್ ಆದಮೇಲೆ ನಾನಿಲ್ಲಿ ಅರ್ಧ ಬಟ್ಲಷ್ಟು ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನ ನಾನು ಯಾಕಂದರೆ ಹಣ್ಣು ಸ್ವೀಟ್ ಆಗಿರೋದ್ರಿಂದ ನಾನಿಲ್ಲಿ ಬೆಲ್ಲನ ಅರ್ಧ ತೊಗೊಂಡಿದ್ದೀನಿ. ಸಕ್ಕರೆ ಬೇಕಿದ್ದವರು ಹಾಕ್ಕೋಬೋದು, ಆದರೆ ಬೆಲ್ಲ ಆರೋಗ್ಯಕ್ಕೆ ಒಳ್ಳೇದು ಅಂತೇಳಿ ಅಂದು ನಾನಿಲ್ಲಿ ಬೆಲ್ಲನೇ ಹಾಕಿ ಮಾಡ್ತಿದ್ದೀನಿ. ಹಾಗೆ ಇದಕ್ಕೆ ತುಪ್ಪನೂ ಹಾಕಂಗಿಲ್ಲ ಫ್ರೆಂಡ್ಸು. ತುಪ್ಪ ಯಾಕೆ ಹಾಕಂಗಿಲ್ಲ ಅಂದರೆ ಇದರಲ್ಲಿ ಒಣ ಕೊಬ್ಬರಿಯಲ್ಲಿ ಎಣ್ಣೆ ಅಂಶ ಇರುತ್ತಲ್ಲ, ಹಾಗಾಗಿ ನಮಗೊಂಚೂರು ಉಂಡೆ ಮಾಡೋವಾಗ ನಮಗೆ ಚೂರು ಕೈಗೆ ಅಂಟೋದಿಲ್ಲ ಇದು. ಹಾಗಾಗಿ ನಾನಿಲ್ಲಿ ತುಪ್ಪನೂ ಯೂಸ್ ಮಾಡ್ತಿಲ್ಲ. ಚೂರೇ ಚೂರು ಇಲ್ಲಿ ಮಧ್ಯಕ್ಕೆ ನಾನು ಚೂರು ಏಲಕ್ಕಿ ಪೌಡ್ರನ್ನ ಒಂದೆರಡು ಏಲಕ್ಕಿನ ಕುಟ್ಟಿಟ್ಕೊಂಡಿದ್ದೆ, ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲಿವರೆಗೂ ನಾವು ಫ್ರೈ ಮಾಡಬೇಕು ಅಂತ ಅಂದ್ರೆ ಇದಷ್ಟು ನಾವು ಒಂದೇ ಸೈಡಿಗೆ ಬರಬೇಕು. ಇದಷ್ಟು ನಾವು ಇದನ್ನು ಮಾಡ್ಕೊತ ಕೈಯಾಡ್ಸ್ಕೊತ ಬಂದಾಗ ಅದು ಪೂರ್ತಿಯಾಗಿ ಒಂದು ಸೈಡಿಗೆ ಸ್ಪೂನಿಗೆ ಬಾಣಲೆ ಬಿಟ್ಟು ಒಂದೇ ಸೈಡಿಗೆ ಬರಬೇಕದು. ಅಲ್ಲಿವರೆಗೂ ನಾವು ಇದನ್ನು ಪೂರ್ತಿಯಾಗಿ ಫ್ರೈ ಮಾಡ್ಬೇಕಾಗತ್ತೆ. ಪೂರ್ತಿಯಾಗಿ ನಾವು ಇದನ್ನ ಕೈ ಆಡಿಸ್ಕೊಂಡು ನೋಡ್ರಿ, ಈ ರೀತಿ ಆಗ್ಬೇಕಿದು. ಈ ಹದಕ್ಕೆ ಬಂದಾಗ ನಾವು ಇದನ್ನು ಗ್ಯಾಸ್ ಆಫ್ ಮಾಡಿ ಪೂರ್ತಿ ನಾವು ಆರಕ್ಕೆ ಬಿಡ್ಬೇಕಾಕತಿ. ನೋಡ್ರಿ, ಪೂರ್ತಿಯಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ. ಈ ರೀತಿ ಆಗ್ಬೇಕಿದು ಫ್ರೆಂಡ್ಸ್. ಒಂದು ಸರ್ತಿ ಇದನ್ನ ಸಕ್ಕರೆನೂ ಹಾಕಂಗಿಲ್ಲ, ತುಪ್ಪನೂ ಹಾಕಂಗಿಲ್ಲ, ಆರೋಗ್ಯಕರವಾದಂಥ ಬಾಳೆಹಣ್ಣಿನ ಸ್ವೀಟು ಭಾಳನೇ ಚೆನ್ನಾಗಾಗತ್ತೆ. ಒಂದು ಸರ್ತಿ ನೀವು ಇದನ್ನ ಟ್ರೈ ಮಾಡಿ ನೋಡ್ರಿ. ನೋಡ್ರಿ, ಇದನ್ನ ನಾನೇನು ಮಾಡಿದೆ, ಒಂದು ತಟ್ಟೆಗೆ ಹಾಕ್ಕೊಂಡು ಪೂರ್ತಿಯಾಗಿ ಇದನ್ನ ಅಗಲ ಮಾಡಿ ಆರಕ್ಕೆ ಬಿಡ್ತೀನಿ. ಆರಕ್ಕೆ ಬಿಟ್ಟು ನಾನು ಇನ್ನೂ ಒಂದು ಇಲ್ಲಿ ನೋಡ್ರಿ, ಕೈಗೆ ಹಚ್ಕೊಂಡ್ರೆ ಈ ರೀತಿಯಾಗಿ ನಮಗೆ ಕೈಗೆ ಒಂಚೂರು ಹತ್ತಲಿದ್ದ ರೀತಿ ನಮ್ಗೆ ಈ ಹದವಾಗಿದು ಬೇಯಬೇಕು. ಈಗ ನಾನು ಅದು ಆರೋಷ್ಟರಲ್ಲಿ ಇನ್ನೊಂದು ನಾನು ಬಾಳೆಹಣ್ಣು ನೋಡಲಿ, ಮೇಲೆ ಕಪ್ಪಾಗೈತೆ ಹಣ್ಣು, ಒಳಗೊಂಚೂರು ಕಪ್ಪು ಕಲೆ ಇಲ್ಲ, ಅಷ್ಟು ಚೆನ್ನಾಗಿ ಹಣ್ಣು ಐತಿ. ಇದನ್ನು ನಾನು ಏನು ಮಾಡ್ತೀನಿ, ಸಣ್ಣದಾಗಿ ಇಲ್ಲಿ ಹೆಚ್ಕೊತೀನಿ. ಒಂದರಲ್ಲಿ 4 ಭಾಗ ಮಾಡಿದ್ದೀನಿ, ಅದರಲ್ಲೇ ಮಾಡಿಕೊಂಡು ನಾನು ಸಣ್ಣದಾಗಿ ಇಲ್ಲಿ ಹೆಚ್ಕೊಂಡಿದ್ದೀನಿ. ಹೆಚ್ಕೊಂಡು ಇದಕ್ಕೆ ಬೆಲ್ಲದ ಪೌಡ್ರ್ ಹಾಕ್ಕೊತೀನಿ ನೋಡಿ ನಾನು. ನೀವು ಬೇಕಿದ್ದರೆ ಸಕ್ಕರೆನೂ ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲದ ಪೌಡ್ರು, ಆರ್ಗ್ಯಾನಿಕ್ ಬೆಲ್ಲದ ಪೌಡ್ರ್ ಇದೆ, ಆ ಪೌಡ್ರನ್ನ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕ್ಕೊತೀನಿ. ಇಲ್ಲ ಬೇಕಿದ್ದವ್ರು ತುಪ್ಪ ಹಾಕ್ಕೋಬೋದು, ಇಲ್ದವರು ಇಲ್ಲ. ಇಲ್ಲಿ ಒಂದು ಸ್ವಲ್ಪ ನನಗೆ ಎಷ್ಟು ಬೇಕು ಅಷ್ಟು ಹಾಲನ್ನು ನಾವು ಇಲ್ಲಿ ಹಾಕ್ಕೋಬೋದು. ಹಾಗೆ ಸಕ್ಕರೆನೂ ಹಾಕ್ಕೊಂಡು ಮಾಡ್ಕೋಬೋದು. ಇದಕ್ಕೆ ಸಕ್ಕರೆನೂ ಸೂಪರಾಗಿರ್ತೈತಿ. ಚೂರು ತುಪ್ಪ ಹಾಕಿನಿ, ಬೆಲ್ಲ, ಹಾಲು, ತುಪ್ಪ. ಇದಕ್ಕೆ ಬೇಕು ಅಂದ್ರೆ ನೀವು ಜೇನುತುಪ್ಪನೂ ಯೂಸ್ ಮಾಡ್ಕೋಬೋದು. ಹಾಗೆ ಒಂಚೂರು ಏಲಕ್ಕಿ ಪೌಡ್ರ್ ನಾನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಹೊಟ್ಟೆ ತುಂಬ್ತದೆ ಫ್ರೆಂಡ್ಸ್. 1 2 ಹಣ್ಣನ್ನು ಹೆಚ್ಚು ಹಾಕ್ಕೊಂಡು ನಾವು ಇದನ್ನೆಲ್ಲ ಹಾಕ್ಕೊಂಡು ಸಕ್ಕರೆ ಮತ್ತು ತುಪ್ಪ, ಜೇನುತುಪ್ಪ, ಸಕ್ಕರೆ ಬದಲು ಜೇನುತುಪ್ಪ ಯೂಸ್ ಮಾಡ್ಬೋದು, ಇಲ್ಲ ಬೆಲ್ಲದ ಬದಲು ಜೇನುತುಪ್ಪ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಏಲಕ್ಕಿ ಪೌಡ್ರು, ಹಾಲು. ಆರಾಮಾಗಿ ನಮ್ಗೆ ಹಶುವಾದಾಗ ಇದನ್ನೊಂದು, ಇಲ್ಲ ನಾವು ಉಪವಾಸ ಇದ್ದ ಹೊತ್ತಿನಲ್ಲಿ ಇದನ್ನು ತಿಂದುಬಿಟ್ರೆ ನಮ್ಗೆ ಆರಾಮಾಗಿ ಹೊಟ್ಟೆ ತುಂಬಿದ ಅನುಭವ ಅಷ್ಟು ಚೆನ್ನಾಗಿ, ಆಮೇಲೆ ರುಚಿನೂ ಅಷ್ಟೇ ಚೆನ್ನಾಗಿರ್ತೈತಿ. ಅದನ್ನು ನಾನು ಅಲ್ಲಿ ಮಾಡಿ ಎತ್ತಿಟ್ಟೆ. ಇಲ್ಲಿ ನೋಡಿರಿ, ನಾನು ಇದನ್ನು ಉಂಡೆ ಮಾಡ್ಕೊತಿದ್ದೀನಿ. ಈಗ ಪೂರ್ತಿಯಾಗಿ ಆರೈತಿ ನಮಗಿದು, ಪೂರ್ತಿಯಾಗಿ ಆರೈತಿ. ಇದನ್ನು ನಾನು ನೋಡ್ಲಿ, ಕೈ ಒಂಚೂರು ಇದು ಹತ್ತಂಗಿಲ್ಲ, ಆ ರೀತಿ ನಮಗೆ ಹದ ಆಗೈತಿ ಇದು. ಈ ಡೆಸಿಕೇಟೆಡ್ ಪೌಡ್ರ್ ನಾನು ತೊಗೊಂಡಿದ್ದೀನಿ ಇಲ್ಲಿ. ಅದನ್ನು ಏನು ಮಾಡ್ತೀನಿ ನಾನು, ಇವನ್ನೆಲ್ಲ ಮಾಡಿ ಅವನ್ನೆಲ್ಲ ಉಂಡೆ ಮಾಡಿ ಮಾಡಿ ಒಂದು ಸೈಡಿಗೆ ಎತ್ತಿಡ್ತೀನಿ. ಒಂದು ಸೈಡಿಗೆ ಇಟ್ಟು ಅದರಲ್ಲಿ ನಾನು ಈ ಕೊಬ್ಬರಿಯಲ್ಲಿ, ಕೊಬ್ಬರಿ ಪೌಡ್ರಲ್ಲಿ ಉರುಳಾಡಿಸ್ಬೇಕು ಇದನ್ನ. ಸೇಮು ಒಂದು ಜಾಮೂನು, ಡ್ರೈ ಜಾಮೂನ್ ರೀತಿ ಕಾಣಿಸ್ತಾವೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ನೋಡಲಿ. ಎಲ್ಲನೂ ನಾನು ಮಾಡಿಟ್ಕೊಂಡಿದ್ದೀನಿ. ಮಾಡಿಟ್ಕೊಂಡು ಡೆಸಿಕೇಟೆಡ್ ಪೌಡ್ರಲ್ಲಿ ನಾನು ಒಣ ಕೊಬ್ಬರಿ ತುರಿಯಲ್ಲಿ ನಾನು ಇದನ್ನ ಪೌಡ್ರಲ್ಲಿ ನಾನು ಇದನ್ನ ಉರುಳಾಡಿಸಿ
ಇಟ್ಕೊತೀನಿ. ನೋಡಿರಿ, ನಮ್ಮ ರುಚಿಕರವಾದಂಥ ಆರೋಗ್ಯಕರವಾದಂಥ ಸಕ್ಕರೆ ಮತ್ತು ತುಪ್ಪ ಎರಡನ್ನೂ ನಾವು ಯೂಸ್ ಮಾಡ್ದೇ ಮಾಡಿರುವಂಥ ಡೆಸರ್ಟ್ ಅಂತ ಅನ್ನೋದ್ರು ಅನ್ಬೋದು, ಇಲ್ಲ ಸ್ವೀಟ್ ಅಂತ ಅನ್ನೋದ್ರು ಅನ್ಬೋದು. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ ಬೇಕಿದ್ದರೂ ನೀವು ಹಾಕ್ಕೋಬೋದು ಫ್ರೆಂಡ್ಸ್. ಹಾಗೆ ಇಲ್ಲಿ ನಾನು ಪಚ್ಚ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ನೀವು ಈ ಮಿಟ್ಲಿ ಬಾಳೆಹಣ್ಣು, ಆಮೇಲೆ ಸಣ್ಣ ಬಾಳೆಹಣ್ಣು ಇರ್ತಾವಲ್ಲ, ಅವ್ನು ತೊಗೊಂಡ್ರೆ ಅದ್ರ ಒಂದು ಸ್ವಲ್ಪ ಲೋಳೆ ಅನಿಸ್ತದೆ. ಅದಕ್ಕೋಸ್ಕರ ಅದು ಹಣ್ಣಿನಕ್ಕಿಂತ ಇದೇ ಹಣ್ಣು ಬೆಟ್ರಾಗಿರುತ್ತೆ. ಅದಕ್ಕೋಸ್ಕರ ಪಚ್ಚ ಬಾಳೆಹಣ್ಣು ಅಥವಾ ಚಿಕ್ಕಿ ಬಾಳೆಹಣ್ಣು ಅಂತಾರಲ್ಲ, ಅದನ್ನ ಯೂಸ್ ಮಾಡಿದ್ರೆ ಚೆನ್ನಾಗಿರ್ತೈತಿ.
ನೋಡ್ರಿ, ಒಳಗಂತೂ ಎಷ್ಟು ಸ್ಮೂತಾಗಿ ಬಂದಿದ್ದಾವೆ, ಒಂಥರ ಎಷ್ಟು ಟೆಕ್ಸ್ಚರ್ ಎಷ್ಟು ಚೆನ್ನಾಗಿ ಬಂದೈತಿ. ಹಾಗೆ ಜಾಮೂನ್, ಡ್ರೈ ಜಾಮೂನ್ ಇರ್ತಾವಲ್ಲ ಆ ರೀತಿ ಕಾಣಿಸ್ತಾವೆ ನೋಡಿರಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿರಿ, ಹೇಗೆ ಬಂದಿತ್ತು ಅಂತ ಹೇಳಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ನಾನು ಬರ್ತೀನಿ. ರುಚಿಕರವಾದಂಥ 2 ಬಾಳೆಹಣ್ಣಿನ ಡಿಶನ್ನು ಇವತ್ತು ನಾನು ತೋರಿಸ್ಕೊಟ್ಟಿದ್ದೀನಿ. ಹೇಗಿತ್ತು ಅಂತ ಹೇಳಂದು ನನಗೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. Bye friends, bye.